ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಾಣಾ ಮಗಳು ಸಾಕ್ಷಿ ಅನ್ನೋ ವಿಷಯ ಸತ್ಯಣ್ಣಂಗೆ ಗೊತ್ತಾಗೇ ಬಿಡ್ತು. ಸತ್ಯಣ್ಣಂಗೆ ಗೊತ್ತಾಗಿದ್ದೆ ಕಪಾಳ ಮೋಕ್ಷ ಆಗ್ತದೆ. ಸತ್ಯಣ್ಣಂಗೆ ಯಾರಪ್ಪ ಕಪಾಳ ಮೋಕ್ಷ ಮಾಡಿದ್ದು? ಇದ್ರ ಜೊತೆಗೆ ಮನೆಯಲ್ಲಿ ಗಣಪತಿ ಹಬ್ಬದ ಸಂಭ್ರಮ, ಆ ಕಡೆ ಅಶ್ವಿನಿ ದೇವಯಾನಿ ವೆಲ್ಲವೆಲ್ಲ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಜಿತ್ ತನ್ನ ತಂದೆಗೆ ಆದಂಥ ಅವಮಾನಕ್ಕೆ ಸೇಡನ್ನು ತೀರಿಸ್ಕೋಬೇಕು, ತನ್ನ ತಂದೆಗೆ ಅಗೌರವ ತೋರಿಸಿದ ರಾಣಾಗೆ ಅಗೌರವವನ್ನು ತೋರಿಸ್ಬೇಕು ಅಂತ ನಿರ್ಧಾರ ಮಾಡ್ಕೋತಾರೆ. ಅದರ ಜೊತೆಗೆ ರಾಣಾ ಬಗ್ಗೆ ಎಲ್ಲ ರೀತಿಯಲ್ಲೂ ಕೂಡ ಡಾಕ್ಯುಮೆಂಟ್ಸ್ನ ಕಲೆಕ್ಟ್ ಮಾಡ್ಕೊಂಡಿದ್ದ ಅವರ ಎಗೇನ್ಸ್ಟ್ ಎಲ್ಲವನ್ನ ಕೂಡ ಕಂಪ್ಲೇಂಟ್ ಕೊಡಿಸೋದ್ರ ಮುಖಾಂತರ ವಾರೆಂಟ್ ತಗೊಂಡಿದ್ದ ರಾಣಾ ಸಾಕ್ಷಿಯನ್ನು ಅರೆಸ್ಟ್ ಮಾಡೋಕೆ ಹೋಗ್ತಾರೆ. ಇದರ ನಡುವೆ ರಾಣಾಗೆ ಸತ್ಯ ಗೊತ್ತಾಗತ್ತೆ, ಇಲ್ಲಿ ಅಜಿತ್ ಬರ್ತಿದ್ದಾನೆ ಅರೆಸ್ಟ್ ಮಾಡೋದಕ್ಕೆ ಅಂತ ವಿಷಯವನ್ನ ಅಶ್ವಿನಿ ಮತ್ತು ದೇವ್ಯಾನಿ ಅವ್ರಿಗೆ ಕನ್ವೆ ಮಾಡಿರ್ತಾರೆ. ಅದೇ ಕಾರಣಕ್ಕೆ ಅಜಿತ್ ಬರೋಕ್ಕೂ ಮುನ್ನ ನಾವು ಇಲ್ಲಿಂದ ಎಸ್ಕೇಪ್ ಆಗೇ ಬಿಡಬೇಕು, ದುಬೈಗೆ ಹೋಗ್ಬಿಡ್ಬೇಕು ಅನ್ಕೊಂಡಿದ್ದ ಇಲ್ಲಿ ತನ್ನ ಮಗಳನ್ನ ಹಿಂಬದಿ ಡೋರಿಂದ ಕಳಿಸಿ ಮುಂಬದಿ ಡೋರಿಂದ ಇವರು ಎಸ್ಕೇಪ್ ಆಗಬೇಕು ಅನ್ನೋದ್ರ ಒಳಗಡೆ ಅಜಿತ್ ಎಂಟ್ರಿ ಕೊಡ್ತಾರೆ. ಅಜಿತ್ ಎಂಟ್ರಿ ಕೊಟ್ಟಿದ್ದ ರಾಣಾನ ಅರೆಸ್ಟ್ ಮಾಡ್ತಾರೆ. ಅದ್ರ ನಡುವೆ ನನ್ನ ಒಂದು ಇನ್ಫ್ಲೂಯೆನ್ಸ್ನ ಯೂಸ್ ಮಾಡಿ ಆಚೆ ಬರ್ತೀನಿ ಅಂತ ರಾಣಾ ಕಾಲ್ ಮಾಡ್ತಿದ್ದಾರೆ ಈ ಕಡೆ ಎಸ್ ಪಿ ಎಲ್ರಿಗೂ ಕೂಡ ಮಿನಿಸ್ಟರ್ಸ್ಗೆ. ಬಟ್ ಯಾರು ಕಾಲ್ ಪಿಕ್ ಮಾಡೋದಿಲ್ಲ. ಕೊನೆಗೂ ಇಲ್ಲಿ ಅಜಿತ್ ರಾಣಾ ಕೈಗೆ ಕೋಳ ಹಾಕೋದ್ರ ಮುಖಾಂತರ ಅವರನ್ನು ಅರೆಸ್ಟ್ ಮಾಡ್ತಾರೆ. ಆ ಕಡೆ ಸಾಕ್ಷಿ ಸಿಕ್ಕಿಲ್ಲ ಅನ್ನೋದು ಗೊತ್ತಾಗಿದ್ದೆ ತಡ, ಎಸ್ಕೇಪ್ ಆಗಿದ್ದಾಳೆ ಅನ್ನೋದು ಗೊತ್ತಾಗಿದ್ದೆ ತಡ, ಖಂಡಿತ ಅವಳನ್ನು ಕೂಡ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ತನ್ನ ತಂದೆಯನ್ನ ಹೇಗೆ ಬೀದಿ ಬೀದಿಲಿ ಅವಮಾನಕ್ಕೆ ಎಡೆ ಮಾಡಿಕೊಟ್ರು ರಾಣಾ, ಅದೇ ರೀತಿಯಲ್ಲಿ ಅಜಿತ್ ಕೂಡ ಬೀದಿ ಬೀದಿಯಲ್ಲಿ ಕೇಳ್ಕೊಂಡು ಹೋಗ್ತಿದ್ದಾರೆ. ಇದೆಲ್ಲವೂ ಕೂಡ ಟಿ ವಿಯಲ್ಲಿ ಪ್ರಸಾರವಾಗ್ತದೆ. ಅದನ್ನೆಲ್ಲ ನೋಡಿದ ನಿಜವಾಗ್ಲೂ ತಂದೆ ತುಂಬಾನೇ ಖುಷಿ ಪಡ್ತಾರೆ. ತನ್ನ ಮಗ ನಿಜವಾಗ್ಲೂ ನನಗೆ ನ್ಯಾಯ ಕೊಡಿಸ್ಬಿಟ್ಟ, ನಂಗೆ ಆದ ಅವಮಾನಕ್ಕೆ ಸರಿಯಾಗಿ ಆ ರಾಣೆಗೆ ಪಾಠ ಕಲಿಸಿದಾನೆ ಅಂತ ಹೇಳಿ ಮಗನ ಬಗ್ಗೆ ಹೆಮ್ಮೆಯನ್ನು ವ್ಯಕ್ತಪಡಿಸ್ತಿದ್ದಾರೆ. ಇದರ ನಡುವೆ ಪೊಲೀಸ್ ಸ್ಟೇಷನ್ಗೆ ರಾಣಾನ ಕರ್ಕೊಂಡು ಹೋಗ್ತಾರೆ. ಎಲ್ಲ ಮೀಡಿಯಾದವ್ರು ಕೂಡ ಬಂದಿದ್ದಾರೆ. ಇಲ್ಲಿ ರಾಣಾ ಬಗ್ಗೆ ತುಂಬಾ ಅಕ್ರಮ ಕೆಲಸ ಮಾಡಿದ್ದಾರೆ ಅಂತಕ್ಕಂಥ ಒಂದು ಸಾಕಷ್ಟು ವಿಷಯಗಳು ದಾಖಲಾಗಿದೆ. ಅದರ ಜೊತೆಗೆ ಅವರು ಪರಶುರಾಮ ಅಂತಕ್ಕಂಥ ವ್ಯಕ್ತಿಯನ್ನು ಅವರು ಅಟ್ಯಾಕ್ ಮಾಡಿದ್ದಾರೆ, ಅವರನ್ನು ಸಾಯಿಸಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ನಮಗೆ ಗುಮಾನಿ ಇದೆ. ಎಲ್ಲವನ್ನ ಕೂಡ ನಾವು ತನಿಖೆ ಮಾಡಿ ಹೊರತರ್ತೀವಿ ಅಂತ ಹೇಳ್ತಾರೆ. ಈ ಒಂದು ವಿಷಯವನ್ನ ಟಿ ವಿಯಲ್ಲಿ ನೋಡಿದ ಅಶ್ವಿನಿ ಮತ್ತು ದೇವಿಯಾನಿ ಮುಖ ಮುಖ ನೋಡ್ಕೋತಿದ್ದಾರೆ. ನಿಜವಾಗ್ಲೂ ಒಂದು ಕ್ಷಣಕ್ಕೆ ಅವರ ಎದೆ ಜೊಲ್ಲ ಹೊಂದು ಹೋಯಿತು, ನಡುಗಿ ಹೋಯಿತು ಅಂತಾನೆ ಹೇಳ್ಬಹುದು. ಈ ಕಡೆ ಎಲ್ಲಿ ಸಿಕ್ಕಿ ಬೀಳ್ತೀವೋ ಈ ಕೇಸಲ್ಲಿ ಅಂತ ಹೇಳಿ ತುಂಬ ಅಂದರೆ ತುಂಬ ಹೆದರ್ಕೋತಾರೆ. ತದನಂತರ ಇಲ್ಲಿ ಏನು ಮಾಡಬೇಕು ಅಂದ್ಕೊಂಡಿದ್ರ ಮುಂದೆ ಅಂದಾಗ ಈ ಒಂದು ಕೇಸ್ನ ಕೂಡ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂದ್ಕೊಂಡಿದ್ವಿ ಅವರು ಸಾಯಿಸೋಕ್ಕೆ ಮುಂದಾಗಿರೋದ್ರ ಬಗ್ಗೆ. ಬಟ್ ಅವ್ರು ಯಾವುದೇ ರೀತಿಯ ಇನ್ಫಾರ್ಮೇಷನ್ಸ್ನ ಕೂಡ ನಮಗೆ ಕೊಟ್ಟಿಲ್ಲ.
ಅದನ್ನ ಗ್ಯಾದರ್ ಮಾಡ್ತೀವಿ ಅಂತ ಹೇಳ್ತಾರೆ. ಈ ಕಡೆ ಸಾಕ್ಷಿ ಅವರ ಮಗಳು ಕೂಡ ತಪ್ಪು ಮಾಡಿದ್ದಾರೆ, ಬಟ್ ಅವರು ಎಸ್ಕೇಪ್ ಆಗಿದಾರಲ್ಲ ಅಂದಾಗ ಎಸ್ಕೇಪ್ ಆಗಿರುವ ಸಾಕ್ಷಿನ ಕೂಡ ಹುಡುಕಿ ಹುಡುಕ್ತೀವಿ ಅಂತ ಫೋಟೋವನ್ನ ತೋರಿಸ್ತಾರೆ. ಆ ಒಂದು ಫೋಟೋವನ್ನ ನೋಡಿದ ಸತ್ಯಣ್ಣ ಕುಸ್ತೆ ಹೋಗ್ಬಿಡ್ತಾರೆ. ಯಾಕಂದ್ರೆ ತನ್ನ ಪ್ರೀತಿಯ ಸಾಕ್ಷಿ ಈ ಸಾಕ್ಷಿ ಇಬ್ರು ಕೂಡ ಒಂದೇ ಅಂತಕ್ಕಂಥ ಸತ್ಯ ಗೊತ್ತಾಗ್ಬಿಡುತ್ತೆ. ನಿಜವಾಗ್ಲೂ ಆಘಾತಗೊಂಡ್ಬಿಡ್ತಾರೆ ಸತ್ಯಣ್ಣ, ಏನಪ್ಪಾ ಇದು ಅಂತ ಹೇಳಿ. ಆದ್ರೆ ನಡುವೆ ಅಜಿತ್ ಮನೆಗೆ ಬರ್ತಾರೆ. ಮನೆಗೆ ಬರ್ತದಾಗೆ ಮನೆಯವ್ರಿಗೆ ಎಲ್ಲರೂ ಕೂಡ ತುಂಬ ಖುಷಿಯಿಂದ ಅಜಿತನ್ನ ಹೋಗಿ welcome ಮಾಡ್ತಿದ್ದಾರೆ. ಈ ಕಡೆ ತನ್ನ ಗಂಡನಿಗೆ ಆರತಿ ತೆಗೆದು ಒಳಗಡೆ ಕರ್ಕೋತಾರೆ. ಈ ಕಡೆ ತನ್ನ ಮಗನ ನೋಡಿದ ಹೆಮ್ಮೆ ಪಡ್ತಿದ್ದಾರೆ. ಅಪ್ಪ, ಕೊನೆಗೂ ನನಗೆ ಅಗೌರವ ತೋರಿಸಿದಂತಹ ವ್ಯಕ್ತಿಗೆ ಅಗೌರವ ತೋರಿಸಿ ನನ್ನ ಮಗ ಅನ್ನೋದನ್ನ ಪ್ರೂವ್ ಮಾಡಿಬಿಟ್ಟೆ. ಒಂದು ತಂದೆಗೆ ಒಬ್ಬ ಮಗ ಇದು ಇನ್ನೇನು ಮಾಡಬೇಕಾಗಿದೆ, ಖಂಡಿತವಾಗ್ಲೂ ನನ್ನ ಮರ್ಯಾದೆ ಉಳಿಸ್ಬಿಟ್ಟೆ. ಇವತ್ತು ನನ್ನ ಮರ್ಯಾದೆ ಹೋಗಿತ್ತು, ನನ್ನ ಮಗ ನನ್ನ ಮರ್ಯಾದೆಯನ್ನು ವಾಪಸ್ ತಂದು ಕೊಟ್ಬಿಟ್ಟ ಅಂತ ಹೇಳಿ ಇಲ್ಲಿ ತನ್ನ ಮಗನ ಅಜಿತನ್ನ ಕೊಂಡಾಡ್ತಿದ್ದಾರೆ ರಮಣ್ಣವರು. ತದನಂತರ ಇಲ್ಲಿ ಅಜ್ಜಿ ಕೂಡ ನನಗೆ ಡ್ಯಾನ್ಸ್ ಮಾಡಬೇಕು ಅಂತ ಅನ್ನಿಸ್ತದೆ ಅಂತ ಹೇಳ್ತಾರೆ. ಈ ಕಡೆ ಭೂಮಿ ಕೂಡ ಹೌದು, ನನಗೂ ಅದೇ ರೀತಿ ಅನ್ನಿಸ್ತದೆ, ಬಟ್ ಮಾಡೋಕ್ಕಾಗೋದಿಲ್ವೇ ಅಂತ ಹೇಳ್ತಾರೆ. ಈ ಕಡೆ ಶ್ರವಣ್ ಕೂಡ ತುಂಬಾನೇ ಖುಷಿ ಆಗ್ತದೆ. ಅಜಿತ ನಿಜವಾಗ್ಲೂ ಭಾವಂಗ ರೀತಿ ಆಯಿತು ಅಂದಾಗ ನನ್ನ ಕುದ್ದು ಹೋಗ್ಬಿಟ್ಟಿದೆ. ಖಂಡಿತ ಎಷ್ಟರ ಮಟ್ಟಿಗೆ ನಾನು ಕುದೀತಾ ಇದ್ದೆ ಅಂದರೆ ತಣ್ಣಗೆ ಮಾಡೋದೇ ಕಷ್ಟ ಆಗಿತ್ತು. ಅಷ್ಟರ ಮಟ್ಟಿಗೆ ಕುದೀತಾ ಇದ್ದೆ. ರಾಣಾಗೆ ಪಾಠ ಕಲಿಸ್ಬೇಕು, ಇಬ್ಬರು ಪೊಲೀಸ್ಗಳು ಇಟ್ಕೊಂಡು ಈ ರೀತಿ ಮಾಡ್ದಾನಲ್ಲ, ಅವ್ನಿಗೆ ಎಷ್ಟು ಧೈರ್ಯ ಇರಬೇಕು ಅಂತ ಹೇಳಿ. ಆದರೆ ಇವತ್ತು ನೀನು ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡಿದೆ, ತುಂಬ ಅಪ್ರಿಷಿಯೇಟ್ ಆಗ್ತದೆ, ನಿನ್ನ ಬಗ್ಗೆ ತುಂಬಾ ಪ್ರೌಡ್ ಫೀಲ್ ಆಗ್ತದೆ ಅಂತ ಹೇಳಿ ಅವರನ್ನು ಅಪ್ರಿಷಿಯೇಟ್ ಮಾಡ್ತಿದ್ದಾರೆ ಶ್ರವಣ್ ಕೂಡ. ಇದರ ನಡುವೆ ಆ ಕಡೆ ಅಶ್ವಿನಿನ ಅಬ್ಸರ್ವ್ ಮಾಡ್ತಿದ್ದಾರೆ ಅಚ್ಯುತ. ಅಶ್ವಿನಿ ಒಂದು ಖತರ್ನಾಕ್ತನ ಅಲ್ಲಿ ಗೊತ್ತಾಗ್ತದೆ. ಈ ಕಡೆ ದೇವ್ಯಾನಿ ತುಂಬ ನಾಟಕ ಮಾಡ್ತಿದ್ದಾರೆ ನಕ್ಕೊಂಡು. ಇದರ ನಡುವೆ ಇಲ್ಲಿ ಅಶ್ವಿನಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಮಾವ, ನನಗೆ ಗೊತ್ತಿರಲಿಲ್ಲ ಈ ರಾಣ ಇಂಥ ವ್ಯಕ್ತಿ ಅಂತ. ಗೊತ್ತಿದ್ರೆ ಖಂಡಿತ ನಾನು ಅವರನ್ನು ನಿಮಗೆ ಪರಿಚಯನೇ ಮಾಡಿಕೊಡ್ತಿರ್ಲಿಲ್ಲ ಅಂದಾಗ, ಅಯ್ಯೋ ನೀನೇ ನಮ್ಮ ಮಾಡ್ತೀಯ, ನಾನು ಇಷ್ಟು ವರ್ಷ ಬಿಸ್ನೆಸ್ ಮಾಡಿ ನಾನೇ ಅವ್ರಿಗೆ ಯಾಮಾರ್ಬಿಟ್ಟೆ ಅಂತದ್ರಲ್ಲಿ ನಿಂದೇನೋ ಅದರಲ್ಲಿ ಹೆಚ್ಚುಗಾರಿಕೆ ಇಲ್ಲ ಬಿಡು ಅಂತ ಹೇಳಿ ರಮಣಿ ಹೇಳ್ತಾರೆ. ಈ ಕಡೆ ನಿಜವಾಗ್ಲೂ ಅಮ್ಮಂಗೆ ತುಂಬಾ ಫೀಲ್ ಆಗುತ್ತೆ ಅಜಿತ್ ಬಗ್ಗೆ. ಹಾಗಾಗಿ ಬೇಜಾರು ಮಾಡಿಕೊಂಡು ಹೊರಗಡೆ ಹೋಗ್ತಾರೆ. ನಂತರ ಅಜಿತ್ ಅಮ್ಮನ ಹತ್ರ ಹೋಗಿದ್ದೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಅಂಗ್ನೆ, ನಿಜವಾಗ್ಲೂ ನಾನು ಒಂದು ಹೆಂಡತಿಯಾಗಿ ಯೋಚನೆ ಮಾಡಿದೆ ಹೊರತು ನನ್ನ ಮಗ ಏನು ಮಾಡೋಕೆ ಹೊರಟಿದ್ದಾನೆ ಅಂತ ಯೋಚನೆ ಮಾಡಲಿಲ್ಲ. ನಿಜವಾಗ್ಲೂ ನಾನು ತಪ್ಪು ಮಾಡಿಬಿಟ್ಟೆ, ಆದರೆ ನನ್ನ ಮಗ ನಿಜವಾಗ್ಲೂ ಅವನು ಮಗನಾಗಿ ಅವರ ತಂದೆಗೆ ಆದಂಥ ಅವಮಾನಕ್ಕೆ ಸರಿಯಾಗಿ ಅವ್ರಿಗೆ ಪಾಠ ಕಲಿಸ್ದ ಅಂದಾಗ, ಅಮ್ಮ ನೀನೇನು ಮಾತಾಡ್ತಿದ್ಯಾ, ಖಂಡಿತವಾಗ್ಲೂ ನಿನ್ನಗೆ ಕ್ಷಮಿಸುವಷ್ಟು ದೊಡ್ಡವನ ನಾನು, ನೀನು ನನ್ನ ತಾಯಿ, ನಿಜವಾಗ್ಲೂ ನೀನು ನನಗೆ ಜನ್ಮ ಕೊಟ್ಟಿದ್ರಿಂದ ಅಲ್ವಾ ಇವತ್ತು ನಾನು ಇಷ್ಟೆಲ್ಲ ಮಾಡಿದ್ದು, ನೀನೇ ಈ ರೀತಿ ಮಾತಾಡಿದ್ರೆ ಹೇಗಮ್ಮ, ನನಗೆ ಯಾವುದೇ ರೀತಿ ಕೂಡ ಬೇಜಾರಿಲ್ಲ. ಒಂದು ತಂದೆ ಹಾಗೆ ಈ ರೀತಿ ಅವಮಾನ ಆದಾಗ ನಾನು ಜಸ್ಟ್ ಪೊಲೀಸ್ ಆಗಿ ಅಲ್ಲ, ಒಬ್ಬ ಮಗನಾಗಿ ಕೂಡ ಖಂಡಿತ ಅವರ ಅಗೌರವಕ್ಕೆ ಅಗೌರವ ಅವ್ರಿಗೆ ತೋರಿಸ್ದೆ ಬಿಡ್ತಾ ಇರಲಿಲ್ಲ ಅಂತ ಕೂಡ ಅಜಿತ್ ಹೇಳ್ತಾರೆ. ಈ ಕಡೆ ಅಪ್ಪು ಏನು ಕಡಿಮೆ ಇಲ್ಲ, ತಮ್ಮನ್ನ ತುಂಬ ಅಂದರೆ ತುಂಬಾನೇ ಹೊಗಳು ಬಿಡ್ತಾರೆ. ತದನಂತರ ಅತ್ತ ಕಡೆ ಸತ್ಯನ ಮನೆಗೆ ಹೋಗಿದ್ದಾರೆ. ಅವ್ರ ಬಗ್ಗೆ ಅವ್ರಿಗೇನೆ ಅಸಹ್ಯ ಆಗ್ತದೆ, ಎಷ್ಟು ಮಟ್ಟಿಗೆ ಆ ಸಾಕ್ಷಿನ ನಂಬ್ಕೊಂಬಿಟ್ಟೆ, ನಿಜವಾಗ್ಲೂ ಅಗತ್ಯಕ್ಕಿಂತ ಮಿಗಿಲಾಗಿ ಹಚ್ಕೊಂಡ್ಬಿಟ್ಟೆ ಅಂತ ಅನ್ನಿಸ್ತದೆ. ನನ್ನ ತಂಗಿ ಸಾಹಿತ್ಯ ಫ್ರೆಂಡ್ ಅಂತ ಅಂದ್ಕೊಂಡು ಯಾಮಾರ್ಬಿಟ್ಟೆ, ತುಂಬ ನಂಬಿಟ್ಟೆ. ಅಯ್ಯೋ ಸಾಹಿತ್ಯ ಇಂಥವಳು ನಿನಗೆ ತುಂಬ ಕ್ಲೋಸ್ ಫ್ರೆಂಡ್, ಅವ್ನಿಗೆ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಸಾ ಸಾಕ್ಷಿ ಜೊತೆ ಅವರು ಕಳೆದಿದ್ದ ಪ್ರತಿ ಕ್ಷಣ ನೆನಪು ಮಾಡ್ಕೋತಾರೆ. ಪ್ರತಿ ಟೈಮಲ್ಲೂ ಕೂಡ ಹೇಗೆ ಟ್ರ್ಯಾಪ್ ಆದರೂ ಸಾಕ್ಷಿಗೆ ಸತ್ಯಣ್ಣ ಅನ್ನೋದನ್ನು ಅವ್ರಿಗೆ ಅವರೇ ನೆನಪು ಮಾಡ್ಕೊಂಡಿದ್ದೆ. ಪೆನ್ನನ್ನು ಕೂಡ ಕಿತ್ತೆಸ್ತಾರೆ. ಈ ಕ್ಷಣಕ್ಕೂ ಗೊತ್ತಿಲ್ಲ ಅದರಲ್ಲಿ ಕ್ಯಾಮ್ರಾ ಇದೆ ಅಂತಕ್ಕಂಥದ್ದು. ನಂತರ ಇಲ್ಲಿ ನಿಜವಾಗ್ಲೂ ಅವಳನ್ನು ಹಚ್ಕೊಂಡು ಪ್ರೀತಿಸೋಕೆ ಶುರು ಆಗ್ಬಿಟ್ಟಿದ್ನಲ್ಲ ಅಂತ ಅನ್ಕೋತಿದ್ದಾರೆ. ಇಲ್ಲ, ಈ ಒಂದು ವಿಷಯ ಏನಾದರೂ ಅಜಿತ್ಗೆ ಗೊತ್ತಾದರೆ ಏನು ಅನ್ಕೊಳ್ಳಲ್ಲ ನನ್ನ ಬಗ್ಗೆ, ಅವನು ಖಂಡಿತವಾಗ್ಲೂ ಸಾಕ್ಷಿನ ನಾನು ಕೇಳಲೇಬೇಕು, ಯಾಕೆ ನೀನು ನನ್ನನ್ನು ಮಿಸ್ಯೂಸ್ ಮಾಡಿಕೊಂಡೆ ಅಂತ ಅಂತ ಹೇಳಿ ಕಾಲ್ ಮಾಡಲಿಕ್ಕೆ ಮುಂದಾಗ್ತಿದ್ದಾರೆ. ಬಟ್ ಅಲ್ಲಿ ಸಾಕ್ಷಿ ಕಾಲ್ ರಿಸೀವ್ ಮಾಡ್ತಿಲ್ಲ. ನಂತರ ಇಲ್ಲಿ ಅಜಿತ್ ಮತ್ತು ಭೂಮಿ ಮನೆಯವ್ರ ಮುಂದೆ ಬರ್ತಾರೆ. ಮನೆಯವ್ರೆಲ್ಲರೂ ಕೂತ್ಕೊಂಡಿರ್ತಾರೆ. ಯಾಕೆ ಯಾರು ಗಣಪತಿ ಹಬ್ಬ ಮಾಡಬಾರ್ದು ಅಂತ ಯೋಚನೆ ಮಾಡಿದ್ರಂತೆ ಅಂತ ಹೇಳಿ ಅಜಿತ್ ಕೇಳಿದಾಗ ಇಲ್ಲಿ ಅಪ್ಪು ಯಾಕೆ ಆಲ್ರೆಡಿ ನಿನ್ನ ಹೆಂಡತಿ ಚಾಡಿ ಹೇಳ್ಬಿಟ್ಲಾ ಅಂತಿದ್ದಾರೆ. ಅದರಲ್ಲಿ ಏನಿದೆ ಚಾಡಿ ಹೇಳುದು, ನಾನೇ ಅಲ್ವಾ ಬೆಳಗ್ಗೆ ಹೇಳಿದ್ದು ಪೂಜೆ ಬೇಡ ಅಂತ ಅಂತ ಹೇಳಿ ಸಂಗೀತ ಅವರು ಹೇಳ್ತಾರೆ. ಬಟ್ ಇಲ್ಲಿ ರಮಣ್ ಅವರು ಆದರೆ ಗಣಪತಿ ನಮಗೆ ನಿಜವಾಗ್ಲೂ ನ್ಯಾಯ ದೊರಕಿಸ್ತದಾನೆ ಅಂತ ಹೇಳ್ತಾರೆ. ಈ ಕಡೆ ಅಜ್ಜಿ ಕೂಡ ಹೌದು, ಗಣಪತಿ ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡುವ ರೀತಿ ಮಾತಾಡಿದ್ದಕ್ಕೆ ಅಂತ ಹೇಳ್ತಾರೆ. ಸಂಗೀತ ಅವ್ರು ಕೂಡ ಅದೇ ರೀತಿ ಮಾತನಾಡ್ತಾರೆ. ಅಯ್ಯೋ ಅದರಲ್ಲಿ ಏನಿದೆ, ನಾನು ಇವತ್ತೇ ಹೋಗಿ ನಾಳೆ ಬೆಳಗ್ಗೆನೇ ಹೋಗಿ ಗಣಪತಿ ತಂದ್ಬಿಡ್ತೀನಿ, ಎಲ್ಲ ಕೂಡ ಅದ್ದೂರಿಯಾಗಿ ಸಂಭ್ರಮಿಸೋಣ ಅಂತ ಹೇಳ್ತಿದ್ದಾರೆ. ಕೊನೆಗೂ ಇಲ್ಲಿ ಶ್ರವಣ್ ಮತ್ತೆ ಅಜಿತ್ ಹೋಗಿದೆ ಗಣಪತಿ ಬಾಪ ಮೌರ್ಯ ಮಂಗಳ ಮೂರ್ತಿ ಮೌರ್ಯ ಅಂತ ಹೇಳೋದ್ರ ಮುಖಾಂತರ ಗಣಪತಿಯನ್ನ ತರ್ತಾರೆ. ಮನೆಯವರು ಎಲ್ಲರೂ ಕೂಡ ಇಲ್ಲಿ ಗಣಪತಿಗೆ ಜೈಕಾರ ಹಾಕೋದ್ರ ಮುಖಾಂತರ ಅದ್ದೂರಿಯಾಗಿ ಗಣಪತಿಯ ಹಬ್ಬದ ಸೆಲೆಬ್ರೇಷನ್ ಅನ್ನ ಮಾಡ್ತಿದ್ದಾರೆ. ನಮ್ಮ ಪ್ರೀತಿಯ ಬೊಂಬಾಟ್ ಭೋಜನದ ಸಿಹಿ ಕಹಿ ಚಂದ್ರು ಅವರು ಕೂಡ ಈ ಒಂದು ಹಬ್ಬಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಆ ಒಂದು ಹಬ್ಬದ ಕಳಿಯನ್ನ ಎತ್ತಿಸಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಮುಂದೆನಾಗತ್ತೆ? ಇದರ ನಡುವೆಯಲ್ಲಿ ಸತ್ಯಣ್ಣ ತನಗೆ ತಾನೇ ಕಪಾಳಕ್ಕೆ ಬಾರಿಸ್ಕೋತಿದ್ದಾರೆ. Because ತನ್ನಿಂದ ತಪ್ಪಾಯಿತು, ಸಾಕ್ಷಿನ ಇಷ್ಟಪಟ್ಟು ತಪ್ಪು ಮಾಡಿಬಿಟ್ಟೆ, ಎಂಥ ದ್ರೋಹ ಮಾಡಿಬಿಟ್ಟೆ ಅಜಿತ್ ಮತ್ತು ಭೂಮಿಗೆ, ಹೇಗೆ ಅವ್ರಿಗೆ ಮುಖ ತೋರಿಸ್ಬೇಕು ಅಂತ ತನಗೆ ನನಗೆ ತಾನೇ ಬಾರಿಸ್ಕೋತಿದ್ದಾರೆ. ಹಾಗಿದ್ರೆ ಮುಂದೆ ಸತ್ಯಣ್ಣ ಯಾವ ಹೆಜ್ಜೆ ಇಡ್ಬೋದು ತಿಳ್ಕೋಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್.